ಹಲೋ ಹಲೋ ಅಣ್ಣ, ಅಕ್ಕ ಮಲ್ಕೊಂಡಾಯ್ತಾ? ಹೌದಾ? ಒಂಚೂರು ಕೊಡಿ ಇಲ್ಲಿ ಫೋನು.
ಅಕ್ಕ ಮಲ್ಕೊಂಡಿದ್ದ ಅಂತ ಹೇಳು. ಹ್ಞೂ, ಯಾಕೆ ಮೋಟಿನ್ ಗಾಬ್ರಿಲ್ ಕೇಳ್ತಾಳೆ. ಥೂ ಸರಿ ಬಿಡು ಅಂತೇಳಿ ಕಟ್ ಮಾಡು. ಆಮೇಲೆ ನಿಜ ನನ್ನ ಮಾತು ಕೇಳು, ಕಾಲ್ ಮಾಡು.
ಆಮೇಲೆ ಅಕ್ಕ
ಕಾಲ್ ಮಾಡು ಫಸ್ಟು.
ಮಗ್ನೆ, ನನಗೆ ನಿನ್ನ ಮೇಲೆ ಡೌಟು.
ಮಾಡಿ ಮಾಡಿ ಮಾಡಿ.
ಇಲ್ಲ, ಅಣ್ಣಂಗೆ ಪ್ರ್ಯಾಂಕ್ ಮಾಡೋಣ, ಶಿಫ್ಟ್ ಮಾಡೋಣ.
ತಡಿ.
ಅಣ್ಣಂಗೆ ಪ್ರ್ಯಾಂಕ್ ಮಾಡೋಣ.
ಏನು ಅಂತ ಹೇಳು. ಅದಕ್ಕೆ ಏನಾರು ಇದ್ರೆ ಪ್ರಾಬ್ಲಮ್ ಏನು ಏನು ಪ್ರಪಂಚದಲ್ಲಿ ಇಲ್ದಿದ್ದೇನೂ ಇಲ್ಲಪ್ಪ. ಏನು ಮನ್ಸಲ್ಲಿ ಹಂಗೆ ಇಟ್ಕೋಬಾರ್ದು, ಅದು ತುಂಬ ಇದಾಗ್ಬಿಡುತ್ತೆ ಕಣಪ್ಪ ಕೊನೆಗೆ.
ಹಲೋ ಎಲ್ರಿಗೂ, welcome back to my channel. So ಇವಾಗ ಟೈಮ್ ಬಂದು 12:13 ಆಗಿದೆ ಮಧ್ಯರಾತ್ರಿ.
ಮುಕ್ತಾಯ.
ಬೇಸಿಕಲಿ ಏನಂದ್ರೆ ನಮ್ ಯಾರಿಗೂ ನಿದ್ದೆ ಬರ್ತಾ ಇರಲಿಲ್ಲ. ಸೊ ಅದಕ್ಕೆ ಎಲ್ರಿಗೂ ಕಾಫಿ ಕುಡಿಯೋಣ ಅಂತ ಅನ್ಕೊಂಡ್ವು. ಕಾಫಿ ಕುಡಿಯೋ ಟೈಮಲ್ಲಿ ಯಾರಿಗಾದ್ರೂ ಬಕ್ರ ಮಾಡ್ಬೇಕಲ್ಲ ಅಂತ ಯೋಚನೆ ಮಾಡಿದ್ವು. ನಮ್ಮ ಗ್ರೂಪಲ್ಲಿ ಈಸಿಯಾಗಿ ಬಕ್ರ ಆಗೋದು ಅಂದ್ರೆ ವಿದ್ಯಕ್ಕ. ಸೊ ಫೈನಲಿ ಡಿಸೈಡ್ ಮಾಡಿದ್ವು ವಿದ್ಯಕ್ಕನ ಬಕ್ರ ಮಾಡೋಣ ಅಂತ ಹೇಳಿ ಇವಾಗ ಹೋಗ್ತಾ ಇದೀವಿ. ಏನ್ ಬಕ್ರ ಮಾಡ್ಬೇಕು ಅಂತ ಆನ್ the way decide ಮಾಡ್ಕೊಂಡು ಹೋಗೋಣ. ಇವಾಗ ನನ್ನ ಜೊತೆಗೆ ಕುಶಾಲ್ ಇದ್ದಾನೆ ಆ್ಯಂಡ್ ಮಾನ್ಯ ಇದ್ದಾಳೆ.
ಹಾಯ್.
So let's go. And heavy ಚಳಿ ಆಗ್ತಿದೆ ಗೈಸ್. ನಮ್ಮ ಮನೆಯಿಂದ ಅವಳ ಮನೆ 1 ಕಿಲೋಮೀಟರ್ ಆಗುತ್ತೆ. ಇವಾಗ ಹೋಗ್ತಾ ಇದ್ದೀವಿ.
ಆ ಟೇಸ್ಟ್ ಆನ್ ಮಾಡು. ಅಕ್ಕ, ಟಿಶ್ಯೂ ಕೊಡು. ಒಂದೇ ಒಂದು.
ಅವ್ರ ಮನೆ ಮುಂದೆ ಬಂದು ಲ್ಯಾಂಡ್ ಆಗಿದ್ದೀವಿ ಗೈಸ್.
ಹೆಲಿಕಾಪ್ಟರಿಂದ ಲ್ಯಾಂಡ್ ಆಗಿದೆ.
ಇದು ಕೊಡು, ಫ್ಲ್ಯಾಶ್ ಕೊಡು, ನಿನ್ನ ಫೋನಿಂದು ಕಾಣಲ್ಲ. ಸೊ ಇವಾಗ ಏನಂದರೆ ಏನಾದರೂ ಮಾಡಿ ಅವಳನ್ನ ಆಚೆ ಕರೆದು ಸ್ವಲ್ಪ ಹೊತ್ತು ಡ್ರ್ಯಾಗ್ ಮಾಡಬೇಕು. ಅವಳಿಗೆ ಅನ್ನಿಸ್ಬೇಕು ಏನೋ ಏನೋ ಆಗಿದೆ, ಏನೋ ಆಗ್ತಿದೆ ಅಂತ ಅನಿಸ್ಬೇಕು. ಸೊ ಹಂಗೆ ಮಾಡಬೇಕು. ಸಡನ್ನಾಗಿ ಕರೆದ್ಬಿಟ್ಟು ಆಚೆ ಕರೆದಿದ್ದ ತಕ್ಷಣವೇ ನಾವು ಕಾಫಿ ಕುಡಿಯೋಕೆ ಬಂದ್ವು ಅಂತ ಹೇಳ್ಬಾರ್ದು. ಈಗ ಮಾನ್ಯಂದು ಆ್ಯಕ್ಟಿಂಗ್ ಶುರುವಾಗುತ್ತೆ ಗೈಸ್.
ಫೋನ್ ಮಾಡಿ.
ಕಾರ್ ಒಳಗೊಂದು ಹುಳ ಸೇರ್ಕೊಂಬಿಟ್ಟಿದೆ ಗೈಸ್. ಅಲ್ಲಿದು ಸಾಹಸ ನಡೀತಾ ಇದೆ ಇವಾಗ ಆಚೆ ಹಾಕೋದಕ್ಕೆ.
ಸಿಕ್ತು.
ಅವ್ರ ಮನೆ ಮುಂದೆನೆ ಬಂದು ನಿಲ್ಸಿದ್ದೀವಿ. ಆಹಾ, ಎಲ್ಲಿಂದ ಬಂದಿದ್ದು? ಫಸ್ಟೇ ಇತ್ತ ಕಾರಲ್ಲಿ?
ಗೊತ್ತಿಲ್ಲ.
ಹ್ಞೂ, ಆಚೆ ಬಿಸಾಕು.
ಹಲೋ, ಕಾಲ್ ಮಾಡು ವಿದ್ಯಾಕಂಗೆ.
ಹ್ಞೂ ಮಾಡಿ.
ಮಾಡಿಬಿಟ್ಟು ಫುಲ್ಲು ಸ್ಯಾಡಾಗಿ ಮಾತಾಡ್ಬೇಕಾಯ್ತಾ? ಲೈಕ್ ಲಿಟ್ರಲಿ ಏನು ಹೇಳ್ಬೇಡ, ನಿಜ ಏನು ಹೇಳ್ಬೇಡ, ಸುಮ್ಮನೆ ಅಕ್ಕ ಅಕ್ಕ ಅಂತ ಹೇಳು ಏನಾದರೂ. ನಾನು ಆಯ್ತು ಒಂದು ನಿಮಿಷ, ಫಸ್ಟ್ ಎಲ್ಲಿದ್ಯಾ ಏನಾದರೂ ಒಂದು ಫಸ್ಟ್ ಎದುರಿಸೋ ಥರ ಮಾತಾಡಬೇಕು. ಅಕ್ಕ ಒಂಚೂರು ಆಚೆ ಬಾ ಇಲ್ಲಿ ಅಂತನೋ ಏನಾದರೂ ಹೇಳು.
ಹೊರಗಡೆ ಬಂದ್ವಿ, ಯಾರ ಮಾತು ಕೇಳ್ತಾ ಇಲ್ಲ, ಬಾಯಲ್ಲಿ ಒಂಚೂರು ನೀನು ಅಂತ ಆಗ ಒಂದು ಸ್ವಲ್ಪ ಅನ್ನತ್ತೆ, prank ಮಾಡ್ತಿದ್ಯಾ ಹಂಗೆ ಹಿಂಗೆ ಸುಳ್ಳು. ನಿಜ ನೀನು ಬಂದು ಹೊರಗಡೆ ನೋಡ್ಬೇಕಿದ್ರೆ
ನೀನು ಹಿಂಗೆ ಹೇಳಿದ್ರೆ ಅವಳ ಪಕ್ಕ ಹಂಗೆ ಅನ್ಕೊಳ್ಳೋದು.
ಹ್ಞೂ.
ನೀನು ಹಿಂಗೆ ಹೇಳ್ಬೇಡ, ನೀನು ಅವಳಿಗೆ ಅರ್ಥನೇ ಆಗಬಾರ್ದು, ಹಂಗೆ ಹೇಳ್ಬೇಕು.
ಏನ
ಅವಳು ಏನಾಯಿತು ಹೇಳು ಮೋಟಿ, ಏನಾಯಿತು ಹೇಳು ಮೋಟಿ ಅಂತ ಹೇಳ್ತಾಳೆ.
ಸರಿ ಹೇಳ್ತೀನಿ, ನಂಗೆ ಗೊತ್ತಿಲ್ಲ ಅಂತೀನಿ, ಅವಾಗ ಹೊರಗಡೆ ಬಾ ಅಂತೀನಿ.
ಇಲ್ಲ ಫುಲ್ ಅಳೋಳ್ ಥರ ಮಾತಾಡ್ತೀಯಾ?
ಹ್ಞೂ ಹೊರಗಡೆ ಬಾ ಅಂತೀನಿ.
ಅಕ್ಕ ಒಂಚೂರು ಆಚೆ ಬಾಯಲ್ಲಿ, ಬೇಗ ಬಾಯಲ್ಲಿ ಅನ್ನೋ ಅಷ್ಟೇ, ಇನ್ನೇನು ಮಾತಾಡ್ಬೇಡ. ಏನು ಮಲ್ಕೊಂಡಿದ್ಯಾ
ಆಮೇಲೆ ಹೆಂಗ್ ಗೊತ್ತು, ಬೇಕು ಬೇಕು ಅಂತ ಕಟ್ ಮಾಡಲ್ಲ ಆಯ್ತಾ, ಕಟ್ ಮಾಡಲ್ಲ. ನಾನು ಇಲ್ಲೇ ಮಾತಾಡ್ತಾ ಕೈ ಹೇಳ, ಕೈ ಯಾಕೆ ಕೈ ಹಿಂಗೆ ಮಾಡ್ತೀನಿ ಅಂತ ನಿನಗಂತೀನಿ, ಕಟ್ ಮಾಡಲ್ಲ ಆಯ್ತಾ.
ಫಸ್ಟು? ಬೇಡ, ಅದೆಲ್ಲ ಗೊತ್ತಾಗುತ್ತೆ, ಅವಳದೆಲ್ಲ ಗೊತ್ತಾಗುತ್ತೆ ಅವಳಿಗೆ.
ಆಮೇಲೆ ಕಟ್
ಸಿಂಪಲ್ಲಾಗಿ ಫೋನ್ ಮಾಡಿ ಫಸ್ಟು ಅಕ್ಕ ಮಲ್ಕೊಂಡಿದ್ದ ಅಂತ ಹೇಳು. ಹ್ಞೂ ಯಾಕೆ ಮೋಟಿನ ಗಾಬರಿಲಿ ಕೇಳ್ತಾಳೆ. ಥೂ ಸರಿ ಬಿಡು ಅಂತೇಳಿ ಕಟ್ ಮಾಡು. ಆಮೇಲೆ ನಿಜ ನನ್ನ ಮಾತು ಕೇಳು.
ಆಮೇಲೆ ಅಕ್ಕನೇ ಎರಡು ಸಲ ವಾಪಸ್ ಮಾಡುತ್ತೆ.
ಹ್ಞೂ, ಆಮೇಲೆ ಅವಳೇ ಫಸ್ಟ್ ಮತ್ತೆ
ಎತ್ತಬೇಡ.
ಸರಿ ಎತ್ತಲ್ಲ, ಆಮೇಲೆ ಮತ್ತೆ ಮಾಡಿದೆ.
ಮಾಡ್ತಾಳೆ, ಎತ್ತಬೇಡ. ಆಮೇಲೆ ಮತ್ತೆ ನೀನು ತಿರ್ಗಾ ಮಾಡು, ಅಕ್ಕ ಒಂದು ನಿಮ್ಮ ಮನೆ ಆಚೆ ಕಡೆ ಇದ್ದೀವಿ, ಅವಾಗ ನನಗೆ ಮಾಡ್ಬೋದು ಮೇ ಬಿ ಅವಳು, ಯಾಕೋ ಅವಳು ಎತ್ತುತ್ತಿಲ್ಲ ಅಂತ.
ನೀ ಎತ್ತಬೇಡ, ಕಟ್ ಮಾಡು, ನೀ ಕಟ್ ಮಾಡು, ಕಟ್ ಮಾಡಿ, ಎತ್ತಬೇಡ, ಕಟ್.
ನಾನು ಕಟ್ ಮಾಡ್ತೀನಿ ಎತ್ತಲ್ಲ. ಆವಾಗ ಮತ್ತೆ ನೀನೇ ಮಾಡು, ಅವಳು ಏನಾದ್ರು ತಿರ್ಗಾ ಮಾಡಲಿಲ್ಲ ಅಂತ ನೀನು ಮಾಡು, ಆಯಿತಾ?
ಆಮೇಲೆ ನೋಡ್ಕೊಳ್ಳ ಬಂದ್ಮೇಲೆ
ಅಕ್ಕ,
ಬಂದ್ಮೇಲೆ
ನೀನೊಂಚೂರು ಅಳು, ಕಣ್ಣು ನೀರು.
ಏ, ಅವ್ರು ಗೇಟ್ ಕೀ ಹಾಕಿರ್ತಾರೆ, ಇಲ್ಲಿ ಕಾರ್ ನಿಲ್ಲಿಸ್ತಾರಲ್ಲ, ಹಾಕಿರ್ತಾರ.
ಏಕೆ ಕಾಲ್ ಮಾಡು.
ಕಾಲ್ ಮಾಡ್ಬಿಟ್ಟು ಫಸ್ಟು,
ಮಗ್ನೆ, ನನಗೆ ನಿನ್ನ ಮೇಲೆ ಡೌಟು, ನಗಾಡಿದ್ರೆ ಗೊತ್ತಲ್ಲ ಸಾಯಿಸ್ಬಿಡ್ತೀನಿ.
ಕಾಲ್ ಮಾಡ್ಬಿಟ್ಟು ಫಸ್ಟು ಮಲ್ಕೊಂಡಿದ್ಯಾ ಅಂತ
ನಗು ಬರ್ತಿದೆ ಅಂತ ಅನ್ಸಿದ್ರೆ ಹಿಂಗೆ ಹಿಂಗೆ ಅನ್ಕೊಂಡು ಕೂತ್ಕೊಂಬಿಡಿ ಅಷ್ಟೇ, ಅರ್ಥ ಆಯ್ತಾ?
ಇಲ್ಲ,
ಕಾಲ್ ಮಾಡೋದು ಫಸ್ಟು ಮಲ್ಕೊಂಡಿದ್ಯಾ ಅನ್ಬೇಕಲ್ವ.
ಯಾರು ಗೈಸ್, ಇಲ್ಲೊಂದು ಫೋನ್ ಇಟ್ಟಿದ್ದೀವಿ, ಅವಳು ಅಲ್ಲಿಂದ ಬರ್ತಾಳೆ.
ಮಾಡಿಲ್ಲ.
ಅಲ್ಲಿಂದ ಬಂದಾಗ ಅದೇ ಅಲ್ಲಿ ಆನ್ ಮಾಡಿಬಿಟ್ಟಿರ್ತೀವಿ.
ಅದು ಏನು ಕಾನ್ಫಿಡೆನ್ಸ್ ಮೇಲೆ ಇಟ್ಟಿರೋದು ಅಂದರೆ ಅಕ್ಕ ಏನು ಅಬ್ಸರ್ವ್ ಮಾಡಲ್ಲ ಅನ್ನೋ ಕಾನ್ಫಿಡೆನ್ಸ್ ಮೇಲೆ ಇಟ್ಟಿರೋದು.
ಹಾಂ, ಅಲ್ಲಿಟ್ಟಿದ್ದೀವಿ, ಅವ್ರು ಗೇಟ್ ತಗೊಂಡು ಬಂದಾಗ ಆಗುತ್ತೆ ಅಂತ. ಹಿಂಗೆಲ್ಲ ಮಾಲ್ ಫಂಕ್ಷನ್ ಮಾಡಬೇಡ.
ಅಲ್ಲಿ ನೀರಾಗಿದೆ ಕನಕ.
ಹಲೋ ಅಕ್ಕ, ಮಲಗಿದ್ಯಾ? ಒಂದು ಸ್ವಲ್ಪ ಬೇಜಾರಾಗಿರೋ ಥರ.
ಕಾಲ್ ಮಾಡ್ತಿದ್ದೀನಿ.
ಹ್ಞೂ,
ಮಾಧ್ಯಮ ಜಾಹೀರಾತುಗಳು ಅಥವಾ
ಕಟ್ ಮಾಡು. ಮಲಗಿದ್ದಾಳೆ ಅನ್ಸುತ್ತೆ.
ಹಲೋ ಹಲೋ
ಹೇಳವ. ಹಾ.
ಅಣ್ಣ, ಅಕ್ಕ ಮಲ್ಕೊಂಡಾಯ್ತಾ? ಹೌದಾ, ಒಂಚೂರು ಕೊಡಿ ಇಲ್ಲಿ ಫೋನು.
ಚೂರು ಕೊಡು.
ಹಲೋ, ಮಲ್ಕೊಂಡಿದ್ದೀರಾ? ಎಲ್ಲರೂ ಮಲ್ಕೊಂಡ್ರಾ? ಹ್ಞೂ, ಸರಿ ಆಯ್ತು ಬಿಡಿ. ಫುಲ್ ಬಗ್ಗೆ ಅವ್ರಿಗೆ
ಮಲ್ಕೊಂಡಿದ್ಯಾ?
ಮತ್ತೆ ಈಗ ಕಂಟಿನ್ಯೂಸ್ ಆಗಿ ಮಾಡುತ್ತೀವಿ.
ಈಗ ಎತ್ಬಿಟ್ಟು ಹಲೋ ತಡಿ ಬಿಂದಕ್ಕ ಇರು ಇರು ಅಂತಿದ್ದೆ.
ಗೊತ್ತಾಗ್ದಂಗೆ ಮಾಡಬೇಕು ನೀನು. Okay, done, go.
First ನಗು ಕಂಟ್ರೋಲ್ ಮಾಡ್ಕೊ.
Okay, serious.
Next call ಎತ್ತೀನಿ. ಮೂರು ಸರಿ ಮಾಡ.
ಮಾಡಿ, ಪರವಾಗಿಲ್ಲ.
ಹಿಂಗಿತ್ತು ಈಗ ಮಾಡೋದು ಮತ್ತೆ.
ನಂಗೆ ಮಾಡ್ತಾಳೆ ಈಗ.
ಏನಂತ ಮಾತಾಡೋಣ ಈಗ? ಬೇಗ ಹೇಳು.
ಅಕ್ಕ ಮಲ್
ಏನಿಲ್ಲ ಏನಿಲ್ಲ ಬಿಡಕ್ಕ, ಏನಿಲ್ಲ ಬಿಡಕ್ಕ, ಮಲ್ಕ ಅಂತೀನಿ.
ಅದಾಯ್ತು, ಕಟ್ಟಾಯ್ತು.
ಏನಿಲ್ಲ ಬಿಡಕ್ಕ, ಮಲ್ಕೊಳ್ಳಿ ಅಂತ ಏನಾದರೂ ಹೇಳು.
ನೀನು ಮಾಡ್ತೀವಿ.
ಬಂದಿನ್ ಬಿಟ್ಲೇನೋ?
ಬಂದಿಲ್ಲ.
ಏ ಗೊತ್ತ ಈಗ ಮಾಡ್ಲೇ ಇಲ್ಲ. ನಾನು ಮಾಡೋಣ.
ಮಾಡು, ನೀನೇ ಮಾಡು ಮಾಡು ಮಾಡು.
ಐ ಪೃಥ್ವಿಣ್ಣನೇ ಮಾಡ್ತಾಯಿದ್ದೆ. ಏನು ಹೇಳೋಣ?
ಎತ್ಬಿಟ್ಟು ಅಕ್ಕಂಗೆ ಕೊಡಿ ಇಲ್ಲಿ, ಒಂದು ನಿಮಿಷ ಕುಡಿಯೋಣ ಅಂತ.
ಹಲೋ
ಮನೆವ
ಅಣ್ಣ, ಅಕ್ಕಂಗೆ ಕೊಡಿ ಇಲ್ಲಿ.
ಟಾಯ್ಲೆಟ್ ಎಲ್ಲ ಹೋಗ್ತೀನಿ, ಏನಾಯ್ತವ?
ಒಂದು ನಿಮಿಷ ಕೊಡಿ.
ಹಾ, ಸರಿ.
ಅಣ್ಣಂಗೆ ನಿಜ ಹೇಳ್ಬಿಡು, ಅಣ್ಣ ಏನೂ ಇಲ್ಲ ಅಂತ.
ಏ
ಇಲ್ಲ, ಅಣ್ಣ ಗಾಬರಿ ಆಗಿ ಹೇಳ್ಬಿಡು.
ಈ ಬೇಡ ಬೇಡ, ಅಣ್ಣ ಹೇಳ್ಕೊಟ್ಬಿಡುತ್ತ ಮೇಲೆ ಬೇಡ.
ಹಲೋ.
ಹಲೋ ಅಕ್ಕ, ಒಂದೊಂದು 5 ನಿಮಿಷ ಹೊರಗಡೆ ಬರ್ತೀರಾ?
ಹಾ ಮಾನ್ಯ.
ಬೇಗ.
ಅದಕ್ಕೆ ನಾನು ಮನೆ ತಗ ಹೊರಟಿದ್ದೆ.
ಹ್ಞೂ, ಬೇಗ ಬನ್ನಿ ಒಂಚೂರು.
ಮೊನ್ನೆ.
ಹ್ಞೂ.
ಬೇಡ ಬೇಡ, ಏ ಹಿಡ್ಕೋ, ಫ್ಲ್ಯಾಶ್ ಲೈಟ್ ಆಫ್ ಮಾಡು. Ready, action.
ಏಯ್ ಲೈಟ್ ಇರಲಿ ಬಿಡಿ, ಏನಾಗಲ್ಲ, ನಾನು ಹಿಂಗೆ ಹಿಡ್ಕೊಂತೀನಿ.
ಒಂದು ಆಫ್ ಮಾಡು ಅಟ್ಲೀಸ್ಟ್.
ಬೇಡ, ಇರಲಿ ಇರಲಿ ಬಿಡು, ನಾನು ಹಿಂಗೆ ಹಿಡ್ಕೊಂತೀನಿ.
ಓಕೆನಾ? ಆಚೆ ಅಲ್ಲ, ಆಮೇಲೆ ಆನ್ ಮಾಡು, ಅವಳು ಬಂದ್ಮೇಲೆ ತೆಗೆದ್ಮೇಲೆ ಆನ್ ಮಾಡು ಅಂತ.
ಹ್ಞೂ, ಅದಿರಲಿ ಬಿಡು.
ಸರಿ.
ಹಾಂ.
ಸುಮ್ಮನೆ ಕೂತ್ಕೊಂಡಿರ್ತೀನಿ ನಾನು. ಯಾಕೆ ಯಾಕೆ ಅಂತಾಳೆ ಮೋಟಿ. ನೀನು ಕಾಣೋ ಹಂಗೆ ಇಟ್ಕೋಬೇಡ ಫೋನು.
ಇಲ್ಲ ಕಣಕ, ಬಂದಾಗ ಹಿಡ್ಕೊಂತೀನಿ. ಭೂಮಿಕಕ್ಕ ಹಂಗೆ ಮಾಡ್ಬೇಕಾದ್ರೆ ಹಿಡ್ಕೊಂಡಿಲ್ವ ನಾನು, ಹಂಗೆ ಹಿಡ್ಕೊಂತೀನಿ.
Guys, this is my position. ಈಗ ಬರ್ತಾರೆ ಆ ಕಡೆಯಿಂದ ಅವ್ರಿಗೆ ನಾವು ಒಳಗಡೆ ಗೇಟ್
ತಡಿ, ನಾನು ಹೊರ್ಗಡೆಯಿಂದ ಇಳ್ಕೊಂಡು ಇಳಿತೀನಿ ಫಸ್ಟ್ ಬಾಯ್ಲಿ ಅಂತೇಳಿ. ಅಲ್ಲಿಂದ ಡೌ ಮಾಡ್ಕೊತೀನಿ ಒಂಚೂರು.
ಡೌ ಮಾಡುವಾಗ ನೀನು ವೀಡಿಯೋ ಮಾಡ್ಕೊ ಬರ್ತೀಯಾ?
ಮಾಡ್ಬೋದು, ಗೊತ್ತಾಗ್ಬಿಡುತ್ತೆ ಅದಕ್ಕೆ.
ಬೇಡ, ಅವಳಿಗೆ ಡೌಟ್ ಬಂದ್ಬಿಡುತ್ತೆ. ಒಂದು ಲೈಟಾಗಿ ಆನ್ ಮಾಡ್ಕೊಂಡಿರು, ಸ್ಟ್ರೈಟ್ ಇಟ್ಕೋ ಫೋನು.
ಏನು ಹೇಳಲ್ಲ, ಫುಲ್ ಅಳ್ತೆ. ಏನು ಹೇಳಲ್ಲ, ಫುಲ್ ಅಳ್ತೈತೆ ಅಂತ ಅಂತೀನಿ ಅಷ್ಟೇ, ಇನ್ನೇನು ಹೇಳಲ್ಲ.
ಹ್ಞೂ, ಓಕೆ. ಬಂದ್ಲು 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 ಬಂದ್ಲು.
ಅಣ್ಣನು ಬಂತು.
ಅಯ್ಯೋ, ಅಣ್ಣನ ಬಿಟ್ಟು ಬರೋಕೆ ಹೇಳ್ಬೇಕಿತ್ತು. ಬಂದ್ಲು ಕಣೋ, ಕೆಳಗೆ ಇಟ್ಕೊಳ್ಳು.
ಅಕ್ಕ ನೋಡ್ತು.
ಕಾನ್ ಮುಂದಿಟ್ಕೊ, ಕಾನ್ ಮುಂದಿಟ್ಕೊ.
ನನ್ಗೆ ಯಾಕೋ ನೀವೆಲ್ಲ ಡೋ ಮಾಡ್ತಿದ್ದೀರಾ ಅನಿಸ್ತಾ ಇದೆ. ಹಲೋ ಇನ್ನು ಹಾಯ್ ಬಿಂದು,
ಇಲ್ಲಕ್ಕ.
ಏನಾಯ್ತು? ಎಲ್ಲೋಗಿದ್ರಿ ಇಷ್ಟೊತ್ತಿನಲ್ಲಿ?
ಅವ್ರ ಗಾಡಿ ಅವ್ರ ಮನೆ ಮುಂದೆ.
ಅಕ್ಕ ಪಾಸ್ ಮಾಡಿ ಕೈ ಕೊಟ್ಲು.
ಪೃಥ್ವಿನೂ ಎದ್ಬಿಟ್ಟು
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ಪಾಸ್ ಮಾಡಿದ್ನ? ಇಲ್ಲ, ನಾನು ಹಂಗೆ ಫೋನ್ ಕೊಟ್ಟಿದ್ದೀನಿ ಕೈಗೆ. ಅಲ್ಲಿಂದ ಹೊರ್ಗಡೆ ಬಂದಿದ್ದು ಎಕ್ಸ್ಪ್ರೆಷನ್ ವಿಡಿಯೋ ಮಾಡ್ಕೋಬೇಕಿತ್ತು ಇದ್ದಕ್ಕೊಂದು.
ಹೋಗ್ ನೀನ್ ಫಸ್ಟು ಅಂತ.
ಅಲ್ಲಿಂದ ಬಂದಿದ್ದು ಇಬ್ರು ಗಾಬ್ರಿಲ್ ಬರ್ತಾವ್ರೆ.
ಈಗ್ಲೂ ತಲೆ ಸುತ್ತುತ್ತಾ ಇತ್ತು ನನಗೆ. ಈಗ್ಲೂ ಒಂದ್ ಸೆಕೆಂಡ್ ಕೆಳಗ್ ಬಂದೀನಿ ಇಮಿಡಿಯೇಟ್ಲಿ.
ಬಂದ್ಬಿಟ್ಟು ಅಳ್ತಾನೆ ಇಲ್ಲ ಅಂತಿದ್ದೀನಿ, ಕಣ್ಣಲ್ಲ ನೀರ್ ಹಾಕೋಬೇಕು ತಾನೆ.
ಕಾಫಿ ಕುಡಿಬೇಕು ಅನ್ಸ್ತು, ಅದಕ್ಕೆ ಬಂದ್ವು ನಿನ್ನ ಎಬ್ಸಕ್ಕೆ.
ನಂಗ್ ನಿಜ ನಿಜ ಅಳ್ತಿದ್ಯಾ ಅನ್ನಿಸ್ತು. ಕೆಳಗಡೆ ಬಂದಾಗ ಏ ಇಲ್ಲ ಅನ್ನಿಸ್ತು. ಅವನ್ ನೋಡಿ ನಂಗಿಲ್ಲ ಅನ್ನಿಸ್ತು.
ನಂಗೆ ಅನ್ಕೊಂಡೆ ಇವನ್ ಇರೋದನ್ನ ನೋಡಿನೇ, ಅದಕ್ಕೆ ನಾನು ಹೇಳಿದ್ದು ಕಾರ್ ಕೊಟ್ಟು ಕಳ್ಸೋಣ, ನಾನು ನೀನು ಮಾತ್ರ ನಡ್ಕೊಂಬಂದ್ವು ಅಂತ ಹೇಳೋಣ ಅಂತ. ನಂಗೆ ಆಗ್ಲೇ ಡೌಟ್ ಬಂತು.
ಅವನ್ ನೋಡೇ ಕೂಲ್ ಆಯ್ತು. ಓ ಏನ್ ಪರವಾಗಿಲ್ಲ ಅನ್ಬಿಟ್ಟು ಒಂದ್ ಸೆಕೆಂಡ್ ಅಂದ್ರು ಪೃಥ್ವಿ ನಿಜ ಅನ್ಕೊಂಡಿದ್ದಾರೆ.
ಫ್ಲಾಪ್ ಫ್ಲಾಪ್. ಇವ್ರ ವಿಡಿಯೋ ಮಾಡೋದನ್ನು
ಅವ್ರ ರಿಯಾಕ್ಷನ್ ನೋಡು.
ವೇಸ್ಟ್ ಆಯ್ತು ಗೈಸ್. ಹೋಗ್ಲಿ ಬಿಡಿ, ಕಾಫಿ ಕುಡ್ಕೊಂಡು ಹೋಗೋಣ. ಈಗ ಅಟ್ಲೀಸ್ಟ್ ಸ್ಟಾರ್ಟಿಂಗ್ ಅಂತೂ ಪ್ರ್ಯಾಂಕ್ ಅದ.
ಫಸ್ಟ್ ಭಯ ಆಯ್ತು.
ಎಬ್ಸ್ದಾಗ ಅಷ್ಟ್ ಸಾಕು ಬಿಡು ನಂಗೆ.
ಎಬ್ಬಿಸ್ದಾಗ ಸಖತ್ ಭಯ ಆಯ್ತು.
ಅಷ್ಟೇ.
ಆಮೇಲೆ ಕೆಳಗಡೆ ಬಂದ್ಮೇಲೆ
ಎಷ್ಟಾಯ್ತು?
ಎಷ್ಟು ಭಯ ಆಯ್ತು.
ಏನೋ ಅನ್ಸ್ಲಿಲ್ಲ.
ಎಷ್ಟು?
ಅದೇ ಏನೋ ಆಗಿದೆ, ಏನೋ ಸೀರಿಯಸ್ ಆಗಿ ಏನೋ ಬೇಜಾರಾಗಿದೆ ಅಂದ್ರು ಬರುವಾಗ ಏನು ಇರ್ಲಿಲ್ವಲ್ಲ ಅನ್ಸ್ತು.
ಸೆಕೆಂಡ್ ಟೈಮ್ ಮಾಡಕ್ ಆಗ್ಲಿಲ್ಲ ಗೈಸ್, because ನಮ್ದು ಪ್ಲಾನಿಂಗ್ ಪ್ರಾಪರ್ ಆಗಿರ್ಲಿಲ್ಲ.
Sudden plans.
Sudden ಆಗಿ ನಮ್ ಕಾಫಿ ಕುಡಿಬೇಕಂತ ಬಂದು ಇವಳೊಂದು ಪ್ರ್ಯಾಂಕ್ ಮಾಡಿದೀವಿ.
ಆಮೇಲೆ ಇವಳು ಅಷ್ಟೇ, ಇವಳು ಅಟ್ಲೀಸ್ಟ್ ಮೆಸೇಜ್ ಎಲ್ಲ ಮಾಡ್ತಾಳೆ ಏನಾರ ಬೇಜಾರ್ ಅಂತ ಇಶ್ಯೂ ಇದ್ರೆ.
It's okay. ಇಷ್ಟೊತ್ತಲ್ಲಿ ಎಲ್ಲಿ ಮೆಸೇಜ್ ಮಾಡೋ ನೋಡ್ತೀಯ ನೀನು?
ಅಲ್ಲ, ಈಗ ಎತ್ತಾದ್ಮೇಲೆ ವಾಪಸ್ ಮಾಡೋರು ಎತ್ತಾ ಇಲ್ಲ ಅಲ್ಲೇ.
ನಾವು ಯೋಚನೆ ಮಾಡ್ತಿದ್ವು ಏನ್ ಹೇಳೋದು ಅಂತ.
ವಾಪಸ್ ಮಾಡಿದೆ. ಅದೇ ಆಮೇಲೆ ಮತ್ತೆ ಮಾಡಿದೆ.
ಅಕ್ಕ 10:27, ಈಗ ಟೈಮ್ 12 ಕಣಕ್ಕ.
ಇಲ್ಲ ಸಾರಿ, 12:28.
ಅವಳಿಂದ ನಿದ್ದೆಗಣ್ಣಿಂದ ಎದ್ದಿಲ್ಲ.
ನಿಜವಾಗ್ಲೂ ನನ್ಗೆ ಸಖತ್ ನಿದ್ದೆ ಬಂದ್ ಹೋಗಿತ್ತು ಅಲೆ. ಈಗ್ಲೂ ಸೀರಿಯಸ್ ಅನ್ಕೊಂಡೇ ಇರ್ತಾರೆ ಪೃಥ್ವಿನೂ.
ಎಚ್ಚರಾಗಿದ್ದು.
ತಡಿ ಮಾಡಿ ಹೇಳ್ತೀನಿ ಫಸ್ಟ್.
ಇಲ್ಲ ಇಲ್ಲ, ಅಣ್ಣಂಗೆ Prank ಮಾಡೋಣ, ಶಿಫ್ಟ್ ಮಾಡೋಣ.
ಮಾಡಿ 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 ತಡಿ, ಅಣ್ಣಂಗೆ Prank ಮಾಡೋಣ ಹಿಂಗೆ.
ಅಣ್ಣಂಗ್ Prank ಮಾಡೋಣ, ಹೆಂಗಿದ್ರು ನಿಂಗಾಗ್ಲಿಲ್ಲ, ನೀನು ಹೋಗ್ಬಿಟ್ಟು ಕರ್ಕೊಂಬ.
ಏ ಗೊತ್ತಾಗುತ್ತೆ ಅವ್ರಿಗೆ ಇವಾಗ ಮಾಡಿದ್ರೆ.
ಏ ಹೆಂಗ್ ಗೊತ್ತಾಗುತ್ತೆ? ಏನು ಗೊತ್ತಾಗಲ್ಲ.
ಯಾಕೋ ಸಮಾಧಾನನೇ ಆಗ್ತಿಲ್ಲ.
ನ್ಯಾಚುರಲ್ ಆಗಿ ಬರ್ತಾ ಇಲ್ಲ ನಾವು.
ಪೃಥ್ವಿ ಇಲ್ಲಿ ಒಂಚೂರು ಬಾಯಲ್ಲಿ ಹೊರಗಡೆ ಯಾಕೋ ಸರಿ ಹೋಗ್ತಿಲ್ಲ ಇವಳು ಅಂತ ಹೇಳು. ಹೊರಗಡೆ ಕರ್ಸೋಣ
ಯಾಕವ ಯಾಕವ ಅಂತ ಕೇಳಿ, ಅಣ್ಣ ಕಾಫಿ ಕುಡಿಬೇಕನ್ಸ್ತಿದೆ ಅಷ್ಟೇ, ಇನ್ನೇನು ಇಲ್ಲ.
ಅಂತ ಬಂದಾಗ ಬೇಗ ಅಷ್ಟೇ ಹೇಳಿ.
ತಡಿ, ನನಗೆ ನಗು ಬರ್ತೈತೆ.
ಫುಲ್ ನಕ್ಕು ಬಿಡಕ್ಕ ಒಂದ್ 2 ನಿಮಿಷ, ಆಮೇಲೆ ಫೋನ್ ಮಾಡು.
ಕಾನ್ಸಂಟ್ರೇಟ್.
ಬಾಯಲ್ಲಿ ಆಚೆ ಒಂಚೂರು ಅನ್ಬೇಕಷ್ಟೆ.
ಬಾಯಲ್ಲಿ ಆಚೆ ಒಂಚೂರು
ಅದು
ಎಲ್ಲಾರು ಸೀರಿಯಸ್ ಆಗಿರಿ
ಎಲ್ಲ
ಮೆತ್ತಗೆ
ಆಯ್ತಾ? ಇದನ್ನಾರ ರೆಕಾರ್ಡ್ ಮಾಡ್ರೋ ದಯವಿಟ್ಟು.
ಎಲ್ಲಿದ್ಯಾ? ಮೇಲೋದ ಮೇಲೋದ ಬಾಯಲ್ಲಿ ಒಂಚೂರು ಆಚೆ. ನನಗೆ ನಿದ್ದೆ ಬರ್ತಿತ್ತು, ನಗು ಬರ್ತೈತೆ ಸುಮ್ಮನೆ.
ಲೈಟ್ ಆಫ್ ಮಾಡೋಣ, ಗೊತ್ತಾಗ್ಬಿಡುತ್ತ.
ಆಫ್ ಮಾಡಿ, ಆಫ್ ಮಾಡಿ ಲೈಟು.
ಫ್ಲ್ಯಾಶ್ ಆನ್ ಮಾಡ್ಕೊಳ್ರು.
ಫ್ಲ್ಯಾಶ್ ಆನ್ ಮಾಡು.
ಫ್ಲ್ಯಾಶ್ ಆನ್ ಮಾಡಿದ್ರೆ ಗೊತ್ತಾಗಲ್ವಾ?
ಫ್ಲ್ಯಾಶ್ ಹಂಗಲ್ಲ, ಅಣ್ಣ ಬಂದ ತಕ್ಷಣ ಹಿಂಗೆ ಫ್ಲ್ಯಾಶ್ ಆನ್ ಮಾಡ್ಬಿಟ್ಟು ಹಿಂಗೆ ಅನ್ನಿ.
ಅಲ್ಲ, ಆನ್ ಮಾಡ್ಕೊಂಡು ಹಿಂಗೆ ಹಿಡ್ಕೊ ನೀನು ನಿನ್ ಕಡೆ.
ನಾನು ಇಲ್ಲಿಂದ ಮಾಡ್ತಿರ್ತೀನಿ ಬಿಡಿ.
ಇಲ್ಲ ಮಾಡ್ಬೇಡ, ನೀನ್ ಇಳಿಯ ಕೆಳಗೆ.
ನೀ ಇಳೀರಿ.
ನಾನಾ?
ಕೆಳಗೆ ಇಳಿದ್ಬಿಟ್ಟು ಇಲ್ಲಿ ನಿಂತ್ಕೊಂಡು ಏನಾರ ಸುಮ್ಮನೆ ಮಾತಾಡ್ತಾ ಇರು.
ಇಳಿದ್ಬಿಟ್ಟು ಹಂಗೆ ಏನೇನೋ ಅನ್ನಿ.
ಏನಾದ್ರೂ ಒಂದ್ ಕೇಳು, ಯಾವಾಗಾರ ನಾನು ಅಳ್ಬೇಕಾದ್ರೆ ಕೇಳ್ತೀಯಲ್ಲ, ಈಗ ಕೇಳು. ಅಳ್ತಿದ್ದೀನಿ.
ಕರೆಕ್ಟಾಗಿ ಇಲ್ಲಿಡು ಕಾಣುತ್ತೆ.
ಅದ್ರಲ್ಲೂ ಮಾಡಿ ಇದ್ರಲ್ಲೂ ಮಾಡಿ.
ನಾನು ಫ್ಲ್ಯಾಶ್ ಲೈಟ್.
ಏನಾತವ? ಏನಾದ್ರು ಹೇಳ್ಕೊಂಡ್ರೆ ಹೌದಾ ನಿನಗೆ ಮನ್ಸಿಗೆ ಒಂದ್ ಸ್ವಲ್ಪ ಸಮಾಧಾನ ಆಗೋದು? ಏನ್ ಹೇಳಿ, ಏನಾರ ಒಂದು ಹುಡ್ಕನ್, ಏನಾರು ಏನಿದ್ರು ಪ್ರಾಬ್ಲಮ್ ಸೊಲ್ಯೂಷನ್ ಇರುತ್ತೆ. ಏನಾರ ಹೇಳವ, ಏನು ಅಂತ ಹೇಳು. ಅದಕ್ಕೆ ಏನಾರ ಇದ್ರೆ ಪ್ರಾಬ್ಲಮ್ ಏನು ಪ್ರಪಂಚದಲ್ಲಿ ಇಲ್ದಿದ್ದೇನೂ ಇಲ್ಲಪ್ಪ. ಏನು ಮನ್ಸಲ್ಲಿ ಹಂಗೆ ಇಟ್ಕೋಬಾರ್ದು, ಅದು ತುಂಬಾ ಇದಾಗ್ಬಿಡುತ್ತೆ ಕಣಪ್ಪ ಕೊನೆಗೆ.
ಹೇಳೇನು
ಹತ್ಬಿಡು ನೀನು ಬೇಕಾದ್ರೆ, ಮನ್ಸಲ್ಲಿ ಇಟ್ಕೋಬೇಡ ಏನೂವೆ. ಅದು ತುಂಬಾ ಭಾರಿ ಕೆಡ್ತು ಮನ್ಸಲ್ಲಿ ಇಟ್ಕೊಳ್ಳೋದು. ಏನು ಹೇಳು ನೀನು ಇಂಥದ್ದು ಅಂತ ಹೇಳು. ಏನು ಯಾರು ಇಲ್ದಿದ್ದೇನಿಲ್ಲ, ಯಾರು ಮಾಡ್ದಿಲ್ಲ, ತಪ್ಪೇ ಮಾಡಿಲ್ಲ, ಏನೂ ಇಲ್ಲ. ಅದು ಭಾರಿ ಕೆಡ್ತು ಮನ್ಸಲ್ಲಿ ಇಟ್ಕೊಳ್ಳೋದು. ಬಿಂದಮ್ಮ ಇಟ್ಕೊಂಡು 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 ಕೊನೆಗೆ ಆಗಿದ್ ನೋಡ್ದ.
ಏನಾದರೂ ಮಾತಾಡಿದ್ರೆ ಅಂದ್ರೆ ಮಾತಾಡ್ತಾಳ ನೋಡು.
ಅದು ಮನ್ಸಲ್ಲಿ ಇಟ್ಕೋಬಾರ್ದು ಕಣವ್ವ.
ಅಣ್ಣ ಕಾಫಿ.
ಕಾಫಿ ಬೇಕಾ?
ನಾನಾಗ್ಲಿಲ್ಲ ಅಂದ್ಬಿಟ್ಟು ನಿನ್ನ ಕರ್ಸಿದ್ರು ಇವಾಗ.
ಅಣ್ಣನ ಫೇಸ್ ಎಕ್ಸ್ಪ್ರೆಷನ್.
ಹೌದಾ? ನಿಮ್ಮ ಓರಿ ಕಾಫಿ ಅಂತೆ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ. ನನ್ನ ಮಕ್ಕಳು ಇಷ್ಟು ಬಾಧೆ ಕೊಡ್ತಾವ್ರೆ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಅಣ್ಣ ಅಂತೂ ಮಸ್ತಾಗೈತೆ.
ನನಗೆ ನಗು ಬರ್ತಿದೆ, ನೀವು ಅಳ್ಬೇಡ ಅಳ್ಬೇಡ ಅಂತ.
ಅವರೇ ನನಗಿನ್ನ ಜಾಸ್ತಿ ಗಾಬರಿ ಆಗಿದ್ರು.
ಆಕ್ಚುಲಿ ಏನಾಯ್ತು ಗೊತ್ತಾ, ನೀನ್ ನಗ್ತಿರೋದ್ನ ಅಳ್ತಿ ಬಿಕ್ಕಳಿಸಿ ಬಿಕ್ಕಳಿಸಿ ಅಳ್ತಿದ್ಯಾ ಅನ್ಕೊಂಡ್ಬಿಟ್ಟವ್ರೆ.
ಅಳ್ತಿ ಅದನ್ನೇ ಹೇಳಿದ್ದು.
ನನಗೆ ಅಳ್ತಾವಳೆ ಅನ್ಕಂಡೆ.
ನನಗ್ ನಗು ಫುಲ್ ನಗು ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ.
ಓ, ಇವಳು ನಗ್ತಾ ಇದ್ದಾಳೆ ಮಧ್ಯದಲ್ಲಿ, ಅದೇ ಗೊತ್ತಾಗ್ತಾ ಇಲ್ಲ ಮಾತಾಡ್ತಾ.
ನನ್ ನಕ್ದಾಗಾದ್ರೂ ಗೊತ್ತಾಗುತ್ತೆ ಅಂತ ಅನ್ಕೊಂಡೆ. ಅಣ್ಣ ಅಳ್ತೈತೆ ಅಂತ ಅಣ್ಣನೇ ಕನ್ವರ್ಟ್ ಮಾಡ್ದೆ.
ಅಕ್ಕ ಸೀರಿಯಸ್ ಆಗಿ ಆಕ್ಟಿಂಗ್ ಮಾಡ್ತು ಪಕ್ಕ ನಿಂತ್ಕೊಂಡು.
ಅಲ್ಲ ವಿದ್ಯಾಕ್ಕ, ನಿಂಗೆ ತಡಿಯಣ್ಣ, ನಿಂಗೆ ನಾನು ಅಣ್ಣನ್ ಬೇಗ ಬಕ್ರ ಮಾಡ್ಬೋದು.
ವಿದ್ಯಾಕ ನೀಟಾಗಿ ಮಾಡ್ತು.
ಹ್ಞೂ, ಹಂಗೆ ಆಗಿತ್ತು ನನಗೆ.
ಅಯ್ಯೋ comedy.
ಅವಳು ನೋಡಲ್ಲಿ, ಅವಳ ಕಣ್ಣು ನೋಡಿ.
Prank success guys, prank success. Thank you. ನೆಮ್ಮದಿಯಾಗಿ ಕಾಫಿ ಕುಡಿಬೋದು guys. Come let's go. Successfully pranked.
ಅಯ್ಯೋ ಕತೆ ಹೋಗಿಸ್ಕೊಂಡಿದ್ದೆ. ನೀನ್ ನೋಡೋಳಗೆ ನಂಗೆ ನಗು ಬರ್ತೈತೆ, ಬಟ್ ನಾನ್ ಮಾತಾಡ್ತಾ ಇಲ್ಲ, ನಾನ್
ಒಂದ್ ಸೆಕೆಂಡ್ ನಗ್ತಿದ್ರಿ ಇಲ್ಲಿಂದ ಕಾಣ್ತಿತ್ತು.
ಅಲ್ಲ, ನನಗೆ ನಗು ಬಂತು, ಅಣ್ಣನೇ ಟರ್ನ್ ಮಾಡ್ಬಿಡ್ತು ಅದನ್ನ.
ಮಾತಾಡ್ತಾ ಇಲ್ಲ. ಅದು ನೀನ್ ಬಾಡಿ ಶೇಕ್ ಮಾಡ್ಕೊಂಡು ಅಳ್ತಿದ್ಯಾ ಅನ್ಕೊಂಡಿದಾರೆ ಅವರು. ಡೀಪ್ ಆಗಿ ಮೈಂಡ್ ಅಲ್ಲಿ ಫಿಕ್ಸ್ ಆಗ್ಬಿಟ್ಟವ್ರೆ, ನಿದ್ದೆಲ್ಲಿ ಎದ್ದಿದ್ದಲ್ವಾ, ಇಲ್ಲ ಇವಳು ಅಳ್ತಿದ್ದಾಳೆ ಅಂತ. ಕುಶಾಲು ನಗ್ತಾ ಇದ್ದಾನೆ, ಅವ್ರಿಗೆ ಗೊತ್ತಾಗ್ತಾ ಇಲ್ಲ.
ಎಲ್ಲಾರು ನಗ್ತವ್ರೆ.
ನಂದು ಇಷ್ಟ್ ಫೇಸ್ ಕಾಣ್ತಿಲ್ಲ, ಬರೀ ಬಾಡಿ ಕಾಣ್ತಿತ್ತಲ್ಲ.
ಹ್ಞೂ, ಫೇಸ್ ಕಾಣ್ತಾ ಇಲ್ಲ ನಿಂದು.
ಅಯ್ಯೋ,
ನಾಳೆ ಅಣ್ಣ ವಾಕಿಂಗಿಗೆ ಹೋಗಲ್ಲ.
ಏನಾದ್ರೂ ಫೂಲ್ ಮಾಡಕ್
ನಮ್ದು ಕಾಫಿ ಸ್ಪಾಟ್ ಬಂತು. ಮಾನ್ಯಮ್ಮ ಅವ್ರೆ, ಅಂತೂ ಇಂತೂ
ಒಬ್ರು ಪ್ರ್ಯಾಂಕ್ ಆದ್ರು.
ಅಷ್ಟೇ. ನೋಡ್ಕೊಂಡು ನೋಡ್ಕೊಂಡು ನಗ್ತಿದ್ವು.
ನನ್ನನ್ನು ಫೂಲ್ ಮಾಡ್ತಿದ್ರು.
ನನಗೆಲ್ರು ಇಲ್ಲಿದೆ.
ಅಲ್ಲಿ ಅಲ್ಲಿ.
ಅದಕ್ಕೆ ಇನ್ನ ಏನು ಹುಡುಗಿರು ಅನ್ಕೊಂಡ್ ಬಂದು ಹೋಗಿರ್ತಾರೆ.
ಗೈಸ್, ನಮ್ದು ಕಾಫಿ ಕುಡ್ದಿದ್ದು ಆಯ್ತು, ಪ್ರ್ಯಾಂಕ್ ಮಾಡಿದ್ದು ಆಯ್ತು. ಇವಾಗ ಹೋಗಿ ಮಲ್ಕೊಳ್ಳೋ ಟೈಮು. I hope ನಾವೆಲ್ಲ ಸಿಕ್ಕಾಪಟ್ಟೆ ನಗಾಡಿದ್ವು.
ಚಂದ.
ಅದ್ ಎಷ್ಟು ಕ್ಯಾಪ್ಚರ್ ಆಗಿದೆ ಅಂತ ಗೊತ್ತಿಲ್ಲ, ನಾನು ನೋಡ್ಬಿಟ್ಟು ಹಾಕ್ತೀನಿ. ನೀವು ಎಲ್ರು ಇಷ್ಟಪಟ್ಟಿರ್ತೀರಾ, ನಗಾಡಿರ್ತೀರಾ ಅಂತ ಅನ್ಕೊಂಡಿರ್ತೀನಿ. So thank you so much for watching. I love you all. Take care. Bye, good night.